ನಿಮಗೆಲ್ಲ ಶರಣು ಶರಣಾರ್ಥಿಗಳು. ಇವತ್ತೆಲ್ಲ ವಿಜಯವಾಣಿ ಎಜುಕೇಶನ್ ಬೇರೆ ಬೇರೆ ಸೆಷನ್ಸ್ PUC ಮಕ್ಕಳ ಬಗ್ಗೆ ತಿಳಿಸಿಕೊಡ್ತಾರೆ. ನಿಮ್ಮನ್ನೆಲ್ಲ ನೋಡೋದೇ ಸಂತೋಷ, ಮಕ್ಕಳನ್ನು ನೋಡೋದೇ ಸಂತೋಷ. ನಮ್ಮ ಗುರುಗಳು ಹೇಳ್ತಿದ್ರು, ಮಕ್ಕಳಂದರೆ ದೇವರು, ವಿದ್ಯಾರ್ಥಿಗಳಂದರೆ ದೇವರು. ಗುಡ್ಯಾಗ ಯಾಕಂದರೆ ನಮ್ಮ ತಂದೆ ತಾಯಿಗಳು ನಮ್ಮ ಮೇಲೆ ಭಾಳ ಭರವಸೆಗಳನ್ನಿಟ್ಟಾರ, ಭಾಳ ಆಕಾಂಕ್ಷೆಗಳನ್ನಿಟ್ಟಾರ. ನೀವೇನಾದರೂ ನಂಬೋದಿದ್ರೆ ಭೂಮಿಯ ಮೇಲಿನ ಎರಡು ಪವಿತ್ರ ಸ್ಥಳ ಅಂದರೆ ನಿಮಗೆ ಜನ್ಮ ಕೊಟ್ಟ ತಾಯಿಯ ಮಡಿಲು, ಅಪ್ಪನ ಹೆಗಲು, ಇವೆರಡೇ ಭೂಮಿಯ ಪವಿತ್ರ ಸ್ಥಳಗಳು. ಆಶೋತ್ತರಗಳಿಗೆ ಸ್ಪಂದಿಸುವ ಮಕ್ಕಳು ನೀವಾಗ್ತೀರಿ. ಮಕ್ಕಳು ಇದರ ಅರ್ಥ ಏನು ಅಂದ್ರೆ, ಮಕ್ಕಳು ಇದರ ಅರ್ಥ ಅಪ್ಪ ಗಳಿಸಿ, ಮಕ್ಕಳು ಇದರ ಅರ್ಥ ಅಪ್ಪ ಗಳಿಸಿಟ್ಟ ಆಸ್ತಿಗೆ ಹಕ್ಕು ಕೇಳೋರು ಮಕ್ಕಳಲ್ಲ, ಅಪ್ಪನ ಆದರ್ಶಕ್ಕೆ ಯಾರು ಹಕ್ಕುದಾರ
ಅವರೇ ನಿಜವಾದ ಮಕ್ಕಳು.
ಯಾವಾಗಾರ ಬಂದಾಗ ಮಾತಾಡ್ತೀನಿ. ನಿಮಗೆ ಹೇಳೋದು ಒಂದೇ ಮಾತೇನೆಂದರೆ, ಇವತ್ತು ವಿಜಯವಾಣಿಯಿಂದ ವಿಜಯವಾಣಿ ಎಕ್ಸ್ಪೋ ನಡೆಸ್ತಾ ಇದ್ದಾರೆ, ಎಜುಕೇಷನ್ ಮೇಳ ನಡೀತಾ ಇದೆ. ಮಕ್ಕಳಿಗೆ ಹೆಂಗೆ ಬದುಕಬೇಕು, ಶಿಕ್ಷಣ, ನೀಟು, ಇವತ್ತೆಲ್ಲ ನಿಮಗೂ ಗೊತ್ತಿದೆ. PUC science ಅಂದರೆ CET, NEET, ಯಾವ್ಯಾವ ಹುಡುಗರು ಮೆಟ್ಟಿಲೇರಿ ಹೋಗ್ತಾರೆ. ಆದರೆ ಕಲಿಯುವುದೇನಿದೆ ಅಂದರೆ, ನೀಟ್ ಪಾಸ್ ಆಗಲಿ ಫೇಲ್ ಆಗಲಿ ಪ್ರಶ್ನೆ ಇಲ್ಲ. ಆದರೆ ನೀಟ್ ಬರೆಯುವುದಕ್ಕಿಂತ ನೀಟಾಗಿ ಬದುಕುವುದೇ ಭಾಳ ಮುಖ್ಯ.
ಅವಕಾಶ ಇದೆ, ಬನ್ನಿ.
ನೋಡಿದ್ರ SSLC students ಎಷ್ಟು ಜನ ಇದ್ದಾರೋ ಹೋಗ್ತೀರಾ, ತಾವು ಯಾವ ಕೋರ್ಸ್ ಸೆಲೆಕ್ಟ್ ಮಾಡ್ಕೋಬೇಕು ಮತ್ತು ಯಾವ್ಯಾವ್ದು ಆಪರ್ಚುನಿಟೀಸ್ ಇದೆ ಅಂತ ನೋಡ್ಬೋದು.